Welcome to wishful Aduge Mane. ನೋಡಿ, ಇವತ್ತು ಆಲೂಗಡ್ಡೆಯಿಂದ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನಮಗೊಂದು ಇಲ್ಲಿ ಒಂದು ಮೂರು ಆಲೂಗಡ್ಡೆ ಸಾಕಾಗತ್ತೆ. ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ನೋಡಿ, ಆಲೂಗಡ್ಡೆನ ಚೆನ್ನಾಗಿ ತೊಳೆದಿದ್ದೀನಲ್ಲ, ಪೀಲ್ ಮಾಡ್ಕೋಬೇಕು. ಈ ಥರ ಸಿಪ್ಪೆನ ತಕ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ನೋಡಿ, ಈ ಥರ ಪೀಲ್ ಮಾಡ್ಕೊಬೇಕು. ನೋಡಿ, ಎಲ್ಲ ಆಲೂಗಡ್ಡೆನೂ ಅದೇ ಥರ ಪೀಲ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಎಲ್ಲದನ್ನು ಪೀಲ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ರೌಂಡ್ ರೌಂಡಕ್ಕೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚಿಪ್ಸಿಗೆಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪ ಸೈಜ್ ಮಾಡ್ಕೊಂಡ್ರೆ ಆಗುತ್ತೆ. ತೀರಾ ಸಣ್ಣದಾಗಿ ತೆಳುವಾಗಿ ಮಾಡ್ಕೊಬಾರ್ದು. ನಿಮಗೆ ಸೈಜ್ ತೋರಿಸ್ತೀನಿ ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಎಲ್ಲವುದನ್ನು ಇದೇ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿದ್ದೀವಲ್ವ, ಇವಾಗ ಇದನ್ನು ನೀರೊಳಗಡೆ ಹಾಕೋಣ. ಯಾಕೆಂದರೆ ಆಲೂಗಡ್ಡೆ ಬೇಗ ಕಪ್ಪಾಗೋದ್ರಿಂದ ನಾವು ಕಟ್ ಮಾಡಿದ ತಕ್ಷಣ ನೀರೊಳಗಡೆ ಹಾಕೋಬೇಕು. ನೋಡಿ, ಈ ಥರ ನೀರೊಳಗಡೆ ಹಾಕೋಣ. ಎಲ್ಲ ಆಲೂಗಡ್ಡೆನೂ ಕಟ್ ಮಾಡಿ ಅದೇ ಥರ ಹಾಕೋಣ. ನೋಡಿ, ಎಲ್ಲ ಆಲೂಗಡ್ಡೆನೂ ನೀರಲ್ಲಿ ಹಾಕ್ಕೊಂಡಿದ್ದೀವಲ್ವ, ಇದನ್ನು ಒಂದು ಸರಿ ವಾಶ್ ಮಾಡ್ಕೊಂಡು ಬರೋಣ. ಇದೊಂದು ಸರಿ ವಾಶ್ ಮಾಡ್ಕೊಳ್ಳೋ ಅಷ್ಟರೊಳಗೆ ನೆಕ್ಸ್ಟ್ ಏನು ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಮಸಾಲೆಗೆ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀವಲ್ವ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ನಾನು. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಆಗೋಷ್ಟು ಕೆಂಪು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟನ್ನು ಹಾಕಿ ಒಂದು ಸರಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ನಾನು ಪಾತ್ರೆ ತೊಗೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ನೀರನ್ನು ಹಾಕ್ಕೊಬೇಕು. ಈ ಪಾತ್ರೆನಲ್ಲಿ ತೋರಿಸ್ತಾ ಇದ್ದೀನಿ, ಅರ್ಧ ಆಗುವಷ್ಟು ನೀರನ್ನು ಹಾಕ್ಕೊಬೇಕು. ನೀವು ಇದರ ಅಳತೆ ತಗೊಳ್ಳೋದಾದರೆ ಇದರಲ್ಲಿ ಎರಡು ಆಗುವಷ್ಟು ನೀರನ್ನು ಹಾಕ್ಕೋಬೇಕು. ನೋಡಿ, ಎರಡು ಚೊಂಬಾಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ ಆಗುವಷ್ಟಿದೆ. ನಾವು ಇದಕ್ಕೆ ಸ್ವಲ್ಪನೇ ಉಪ್ಪನ್ನು ಹಾಕ್ಕೋಬೇಕು. ಜಾಸ್ತಿ ಉಪ್ಪು ಹಾಕೋಂಗಿಲ್ಲ, ಸ್ವಲ್ಪನೇ ಹಾಕಿದ್ರೆ ಸಾಕು. ಈ ನೀರು ಚೆನ್ನಾಗಿ ಕುದಿ ಬರೋ ತನಕ ನಾವು ಬಿಡಬೇಕು. ನಾನಿವಾಗ ಹೈ ಫ್ಲೇಮಲ್ಲಿಟ್ಟು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆಯಲ್ಲ, ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗಡ್ಡೆನ ಹಾಕೋಣ. ನೋಡಿ, ಈ ಆಲೂಗಡ್ಡೆನ ಹಾಕೋಣ. ನೀವು ಬೇಕಿದ್ರೆ ಕುಕ್ಕರಲ್ಲೂ ಬೇಯಿಸ್ಕೊಬೋದು. ಜಾಸ್ತಿ ಸಾಫ್ಟ್ ಆಗಬಾರ್ದು, ಮುಕ್ಕಾಲು ಪರ್ಸೆಂಟ್ ಅಷ್ಟು ಬೆಂದರೆ ಸಾಕು ನಮಗೆ. ಹಾಗಾಗಿ ಈ ಥರ ಕಟ್ ಮಾಡಿಕೊಂಡು ಒಳಗಡೆವರೆಗೆ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಹಾಕ್ಕೊಂಡ್ವಲ್ಲ, ಇವಾಗ ಆಲೂಗಡ್ಡೆ ಬೇಯೋ ತನಕನೂ ನಾವು ಇದನ್ನು ಬೇಯಿಸ್ಕೊಂಡು ಬರಬೇಕು. ನೋಡಿ, ಚೆನ್ನಾಗಿ ಕುದಿ ಕುದ್ದು ಆಲೂಗಡ್ಡೆ ಕೂಡ ಬೆಂದಿದೆ. ನೋಡಿ, ನೋಡಿ, ಆಲೂಗಡ್ಡೆ ಕೂಡ ನೀಟಾಗಿ ಬೆಂದಿದೆ. ಇಷ್ಟು ಬೆಂದರೆ ನಮಗೆ ಸಾಕಾಗತ್ತೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ನೀರನ್ನು ತಕ್ಕೊಳ್ಳೋಣ ನೆಕ್ಸ್ಟ್ ಫಸ್ಟು. ನೋಡಿ, ಈ ಥರ ನೀರನ್ನೆಲ್ಲ ತೆಗೆದು ಸ್ವಲ್ಪ ತಣ್ಣಗಾಕೆ ಬಿಟ್ಕೊಳ್ಳೋಣ. ಇದು ತಣ್ಣಗಾದ್ರೇ ನೆಕ್ಸ್ಟ್ ಪ್ರಾಸೆಸ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಕೈ ಸ್ವಲ್ಪ ಬಿಸಿ ಆಗುತ್ತೆ. ಇದನ್ನು ತಣ್ಣಗೆ ಹಾಕ್ಬಿಡೋಣ. ನೋಡಿ, ಆಲೂಗಡ್ಡೆ ಇವಾಗ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ತಗೊ ಒಂದೊಂದೇ ತೊಗೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಎಲ್ಲ ಹಾಕಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಒಂದೊಂದೇ ತೊಗೊಂಡು ಈ ಥರ ತುರ್ಕೊಳ್ತೀನಿ. ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು. ನಮಗಿದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅಂತೇಳಿ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲ ಅಂದರೆ ಕುಕ್ಕರಲ್ಲಿ ದಪ್ಪ ದಪ್ಪ ಆಲೂಗಡ್ಡೆನೇ ಬೇಯಿಸ್ಕೊಳ್ತೀರಲ್ಲ, ಆ ಥರ ಇದ್ದರೆ ಈ ಥರನೂ ತುರ್ಕೋಬೋದು ಮತ್ತು ಸ್ಮ್ಯಾಶ್ ಕೂಡ ಮಾಡ್ಬೋದು. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ನೋಡಿ, ಎಲ್ಲ ಆಲೂಗಡ್ಡೆನೂ ಅದೇ ಥರ ತುರ್ಕೊಂಡಿದ್ದೀನಿ. ಈ ರೆಸಿಪಿ ಅಂತೂ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸ್ನ್ಯಾಕ್ಸ್ ಮಾಡುವಂಥ, ಬೇರೆ ಸ್ನ್ಯಾಕ್ಸ್ ಮಾಡುವಂಥ ಕೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕೈಯಲ್ಲಿ ಇನ್ನೊಂದು ಸರಿ ಎಲ್ಲದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ. ನೋಡಿ, ಇವಾಗ ನೆಕ್ಸ್ಟ್ ಏನೇನು ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಸ್ಪೂನ್ ಅಳತೆನ ತೋರಿಸ್ತಾ ಇದ್ದೀನಲ್ಲ, ಈ ಸ್ಪೂನಲ್ಲಿ ಮೂರು ಸ್ಪೂನ್ ಅಷ್ಟು ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಾವು ಆಲೂಗಡ್ಡೆಲ್ಲ ನೀರು ಮಿಕ್ಕಿಸ್ಕೊಂಡ್ರೆ ನೀರು ನೀರಾಗುತ್ತೆ, ಆವಾಗ ಇನ್ನು ಸ್ವಲ್ಪ ಕಾರ್ನ್ಫ್ಲವರ್ ಬೇಕಾಗುತ್ತೆ, ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಹಾಗಾಗಿ ಆಲೂಗಡ್ಡೆಯಿಂದ ನೀರನ್ನು ಚೆನ್ನಾಗಿ ತಕ್ಕೋಬೇಕು ನಾವು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟನ್ನು ಹಾಕಿ ನೀಟಾಗಿ ಕಲಿಸ್ಕೊಬೇಕು. ತುಂಬಾ ಸ್ಪೆಷಲ್ ರೆಸಿಪಿ, ಸೂಪರಾಗಿರುತ್ತೆ. ಮನೆಗೆ ಯಾರಾದ್ರು ಗೆಸ್ಟ್ ಬಂದಾಗ ಕೂಡ ನೀವು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀಟಾಗಿ ಕೈಯಲ್ಲಿ ಪ್ರೆಸ್ ಮಾಡ್ತಾ ನಾದ್ಕೊಳ್ಳೋಣ. ಮತ್ತು ಇದಕ್ಕೆ ನೀರು ಹಾಕೋದಾಗಲಿ ಎಣ್ಣೆ ಹಾಕೋದಾಗಲಿ ಏನಿಲ್ಲ, ಇದೇ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಸೂಪರಾಗಿರೋ ಒಂದು ಉಂಡೆ ಬರುತ್ತೆ. ನೋಡಿ, ಇದು ಆಲೂಗಡ್ಡೆಯಿಂದ ಮಾಡಿದ್ದೀರಿ ಅಂತ ಯಾರೂ ನಂಬಲ್ಲ. ನೋಡಿ, ಇವಾಗ ಇದನ್ನು ಒಂದು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಈಗ ನಾವು ಜಾಮೂನೆಲ್ಲ ಮಾಡ್ತೀವಲ್ಲ, ಆ ಥರ ಮಾಡ್ಕೋಬೇಕು. ನೋಡಿ, ಎಲ್ಲ ಉಂಡೆನೂ ಇದೇ ಥರ ಮಾಡ್ಕೊಳ್ಳೋಣ. ನಾವು ತುರ್ಕೊಂಡಿರೋದ್ರಿಂದ ಒಂದೊಂದು ಗಂಟೆ ಆ ಥರನೇ ಇದ್ರೂ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲದನ್ನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಆಲೂಗಡ್ಡೆ ಅಂತೂ ಯಾರೂ ತಿನ್ನಲ್ಲ ಅಂತ ಹೇಳಲ್ಲ ಅನ್ಕೊತೀನಿ. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡಿದ್ದೀವಲ್ವ. ಈಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಪ್ಯಾನ್ನ ತಗೊಂಡಿದ್ದೀನಲ್ಲ, ಒಂದೆರಡು ದೊಡ್ಡ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ನೋಡಿ, ಎರಡು ಲೋಟ ಆಗುವಷ್ಟು ನೀರನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ನೀವು ಪ್ಯಾನ್ ಬೇಕಾದ್ರೂ ತೊಗೊಬೋದು, ಇಲ್ಲ ದಪ್ಪ ತಳ ಇರೋ ಪಾತ್ರೆ ಬೇಕಿದ್ರೂ ತೊಗೊಬೋದು.
ನೀರು ಮಾತ್ರ ಚೆನ್ನಾಗಿ ಕಾಯಬೇಕು. ನಾನು ಹೈ ಫ್ಲೇಮಲ್ಲಿಟ್ಟು ನೀರನ್ನು ಚೆನ್ನಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆಯಲ್ಲ. ಈಗ ನಾವು ಮಾಡ್ಕೊಂಡಿರೋ ಆಲೂಗಡ್ಡೆ ಗೋಲಿ ಥರ ಮಾಡ್ಕೊಂಡವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ನಿಮಿಷ ಬೇಯಿಸ್ಕೊಬೇಕಷ್ಟೇ. ಹೈ ಫ್ಲೇಮಲ್ಲಿಟ್ಟು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ನಮ್ಗೆ ಆಲೂಗಡ್ಡೆ ಬೆಂದಿದೆ, ಕಾರ್ನ್ಫ್ಲವರ್ ಅಷ್ಟೇ ಬೇಯಬೇಕು. ನೋಡಿ, ಈ ಥರ ಮೂರು ನಿಮಿಷ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಬೇಕು. ನೋಡಿ, ಈ ಥರ ಕೈ ಆಡಿಸ್ತಾ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದು ಬೇಯೋ ಅಷ್ಟರೊಳಗೆ ಒಂದು ತಣ್ಣೀರನ್ನು ಹಾಕಿ ಒಂದು ಪಾತ್ರೆನ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಇದನ್ನು ತೆಗೆದ ತಕ್ಷಣ ಈ ತಣ್ಣೀರೊಳಗಡೆ ಹಾಕೋಬೇಕು. ನಿಮ್ಮ ಹತ್ರ ಫ್ರಿಜ್ ವಾಟರ್ ಇದ್ದರೆ ಅದನ್ನು ಬೇಕಾದರೂ ತೊಗೊಬೋದು, ಇಲ್ಲಾಂದರೆ ಮಾಮೂಲು ವಾಟರ್ ಇರುತ್ತಲ್ಲ ಅದನ್ನೇ ತೊಗೊಬೋದು. ನೋಡಿ, ಇವಾಗ ಎಲ್ಲದನ್ನು ತೆಗೆದು ತಣ್ಣಗಿರೋ ನೀರು ಇಟ್ಕೊಂಡಿದ್ವಲ್ಲ ಅದರೊಳಗಡೆ ಹಾಕೋಣ. ನೋಡಿ, ಈ ಥರ ನೋಡಿ ರಸಗುಲ್ಲ ಥರ ಕಾಣಿಸ್ತಾ ಇದೆ. ನೋಡಿ, ಸ್ಟವ್ ಆಫ್ ಮಾಡಿಕೊಂಡು ಎಲ್ಲದನ್ನು ಅದೇ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ನಾವು ತಣ್ಣೀರಲ್ಲೇ ಹಾಕ್ಕೊಂಡಿದ್ದೀವಿ. ಇವಾಗ ಒಂದು ನಿಮಿಷ ಆದಮೇಲೆ ತಣ್ಣೀರಿಂದ ಕೂಡ ತೆಕ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಪ್ಯಾನ್ ತೊಗೊಂಡು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಸ್ವಲ್ಪ ಕಾದ ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿನ ಹಾಕೋಣ. ಇದಕ್ಕೆ ಮೇಯ್ನು ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳೋಣ. ನಾವು ಇದನ್ನು ಇದೇ ಥರ ಕಟ್ ಮಾಡಿ ಹಾಕ್ಕೊಬೇಕು, ಪೇಸ್ಟ್ ಮಾಡಿ ಹಾಕೋಬಾರ್ದು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಸ್ಮೆಲ್ಲು. ಸ್ವಲ್ಪ ಕೆಂಪಾಗೋ ತನಕನೂ ನಾವು ಇದನ್ನು ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಸಡನ್ನಾಗಿ ಒತ್ತೋಗ್ಬಿಡುತ್ತೆ. ನಿಮ್ಮನೇಲೂ ಈ ರೆಸಿಪಿ ಮಾಡ್ತಾಯಿದ್ರೆ ಇನ್ನೂ ಏನು ಆ್ಯಡ್ ಮಾಡ್ಬೋದು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಮ್ಮನೇಲಂತೂ ಮಕ್ಕಳಿಗಂತೂ ತುಂಬ ಇಷ್ಟ ಇದು. ನೋಡಿ, ಶುಂಠಿ ಎಲ್ಲ ಎಷ್ಟು ಚೆನ್ನಾಗಿ ಕೆಂಪಾಗಿದೆಯಲ್ಲ. ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಹಸಿ ಮೆಣಸಿನ್ಕಾಯಿನ ಹಾಕೋಣ. ನಿಮಗೆ ಖಾರ ಬೇಕು ಇನ್ನೂ ಅಂದರೆ ಹಾಕೋಬೋದು. ಮಕ್ಕಳು ಖಾರ ಕಡಿಮೆ ತಿಂತಾರೆ ಅಂತ ಖಾರ ಕಮ್ಮಿ ಹಾಕಿದ್ದೀನಿ. ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಿಕ್ಸಿ ಜಾರಲ್ಲಿ ಮಾಡ್ಕೊಬಂದ್ವಲ್ಲ ಮಸಾಲ, ಚಿಲ್ಲಿ ಫ್ಲೇಕ್ಸು, ಸಕ್ಕರೆ ಹಾಕಿ ಅದನ್ನು ಇವಾಗ ಹಾಕೋಣ. ಆಹಾ, ಘಮ ಘಮ ಅಂತ ಇದೆ ನೋಡಿ. ಇದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಮಾಡ್ಕೊಬೇಕು. ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೋಡಿ, ಇದಕ್ಕೆ ಪಟ ಪಟ ಅಂತ ಮಸಾಲೆಗಳನ್ನ ಹಾಕ್ಕೊಬೇಕು, ಇಲ್ಲಾಂದರೆ ಒತ್ತೋಗೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚಟಪಟ ಅಂತ ಸಿಡಿತಾ ಇದೆ. ನಾನಿಲ್ಲಿ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಇದಕ್ಕೆ ನಾನ್ ಸ್ಟಿಕ್ ಪ್ಯಾನೇ ತೊಗೊಬೇಕು, ಏಕೆಂದರೆ ಆಲೂಗಡ್ಡೆ ಸಾಫ್ಟ್ ಇರೋದ್ರಿಂದ ನಮಗೆ ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿದ್ರೇ ಚೆನ್ನಾಗಿ ಬರೋದು. ನೋಡಿ, ಇವಾಗ ಆಲೂಗಡ್ಡೆನ ಸಾಫ್ಟಾಗಿರುತ್ತೆ, ನಿಧಾನಕ್ಕೆ ತೆಗೆದು ಹಾಕ್ಕೊಬೇಕು. ನೀರಿಂದ ಮೊದಲೇ ತಕ್ಕೋಬೇಕು.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ನಾವು ಸ್ಪೂನಲ್ಲಿ ಕೈ ಆಡಿಸಿದ್ರೆ ಆಲೂಗಡ್ಡೆ ತುಂಬ ಸಾಫ್ಟ್ ಇರುತ್ತಲ್ಲ, ಹಾಗಾಗಿ ಈ ಥರ ಮಾಡ್ಕೋಬೇಕು. ನಿಮಗೆ ಸಾಲ್ಟ್ ಬೇಕಾದರೆ ಇದ್ರ ಮೇಲೆ ಸ್ವಲ್ಪ ಹಾಕೋಬೋದು. ನಾವು ಆಲೂಗಡ್ಡೆಗೂ ಹಾಕಿರ್ತೀವಲ್ಲ, ಹಾಗಾಗಿ ಹಾಕಿಲ್ಲ. ನಾನಿಲ್ಲಿ ಟೊಮೊಟೊ ಕೆಚಪ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಲೋ ಫ್ಲೇಮಲ್ಲಿ ಒಂದು ಮೂರು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಒಂದು ಮೂರು ನಿಮಿಷ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ. ನಿಮಗೆ ಕೊತ್ತಂಬರಿ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಇಂಡಿಯನ್ ಸ್ಟೈಲಲ್ಲಿ ಅಂತೇಳಿ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಒಂದು ಮೂರು ನಿಮಿಷ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ನೋಡಿ, ಆಲೂ ಗಾರ್ಲಿಕ್ ಸೂಪರಾಗಿ ರೆಡಿಯಾಗಿದೆ. ನೀವು ಹೋಟೆಲ್ಗೆ ಹೋಗಿ ತಿನ್ನಬೇಕು ಅಂತಿಲ್ಲ, ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡ್ಕೊಬೋದು. ಘಮ ಘಮ ಅಂತ ಇದೆ. ನಿಮಗೆ ಬೇಕಂದರೆ ಸ್ವಲ್ಪ ಸಾಸ್ ಕೂಡ ಹಾಕ್ಕೊಬೋದು. ವಾವ್, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ತುಂಬ ಸಾಫ್ಟಾಗಿ ತುಂಬಾ ಸಖತ್ತಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ, ಸ್ವಲ್ಪ ಸಾಸ್ ಹಾಕ್ಕೊಂಡು ಹ್ಞೂ ತುಂಬ ಅಂದರೆ ತುಂಬಾ ಯಮ್ಮಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ನಿಮ್ಮ ಮಕ್ಳಿಗೆ ಮಾಡಿಕೊಟ್ರಂತೂ ಸಂಜೆ ಬಂದಾಗ ತುಂಬ ಖುಷಿ ಪಟ್ಟು ತಿಂತಾರೆ. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.